ಶ್ರೀರ್ಹಾರ್ ಕೂಡ ವಾಟಿನಿಗೆ ಸ್ವಾಗತ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಸತತ ಹದಿನೈದು ದಿವಸಗಳ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ಹನ್ನೊಂದನೇ ದಿವಸಕ್ಕೆ ನಾನು ಕಾಲಿಟ್ಟಿದ್ದೇನೆ ಇವತ್ತು ವಿಶೇಷವಾಗಿ ಪ್ರವಚನ ಮಂಗಲ ಕಾರ್ಯಕ್ರಮಗಳು ಹಾಗೂ ಧರ್ಮ ಸಭೆ ಕೂಡ ಇವತ್ತಿನ ಧರ್ಮಸಭೆಯ ಕಾರ್ಯಕ್ರಮದ ನೇತೃತ್ವಗೊಳಿಸಿದಂತಹ ಶ್ರೀ ಷಡಸ್ಥನ ಬ್ರಹ್ಮ ಡಾಕ್ಟರ್ ಚಂದ್ರಮೀನ ಶಿವಾಚಾರ್ಯರು கிராம வத்திய மட்டுமே எல்லா சத்திய கம்மி வத்திய விவாகத்த எல்லா பட்சிய இவந்து காரியமீம்தமாட்டாக ಜಾತ್ರಾ ಮಹೋತ್ಸವದಲ್ಲಿ ಇವತ್ತ ಶ್ರೀಮಠದ ಹಾರಕೂಟದ ಪರಮ ಪ್ರಬ್ರಹ್ಮ ಚನ್ನವೀರ ಶಿವಾಚಿ ಅಪ್ಪಂಗಳವರು ನಮ್ಮ ದಿಗಂಬರ ಕೈಬಸವೇಶ್ವರ ಸಂಸ್ಥಾನ ಮಠದ ಷಟಸ್ಥಲ ಪ್ರಬ್ರಹ್ಮ ವಿರಪಾಕ್ಷ ಅಪ್ಪಂಗಳವರ ಪಾವನ ದಿವ್ಯ ಸಾನಿಧ್ಯದಲ್ಲಿ ಪೋಷ ಹಾಲು ಅಪ್ಪಗಳವರಿಗೆ ಆರು ನೈನ್ಟೀನ್ ಸಿಕ್ಸ್ಟಿ ನಮ್ಮ ವಿರಭಾಕ್ಷ ಶಿವಾಚಾರ ಅಪ್ಪಗಳವರಿಂದ ಅಯ್ಯಚ ಇಷ್ಟಲಿಂಗ ದೀಕ್ಷೆಯನ್ನ ಪಡ್ಕೊಂಡಿರ್ತಕ್ಕಂತಹ ಹಾಲು ಕೊಟ್ಟ ಪರಮ ಇಲ್ಲಿ ಇವತ್ತು ದಯಮಾಡಿಸಿದ ಈ ಕಾರ್ಯಕ್ರಮಕ್ಕೆ ಅದೇ ತರನಾಗಿ ಅವರು ಪಟ್ಟಾಜಿಕರ ಮಹೋತ್ಸವ ಮಳಕೇಡದ ಕಾರ್ತಿಕ ಶಿವಾಚಾರ ಹಬ್ಬದವರಿಂದ ಆಗಿದೆ ಅದು ಅನ್ಯವಾಗಿರ್ತಕ್ಕಂಥ ಒಂದು ಸಂಬಂಧ ಅಷ್ಟೇ ಅಲ್ಲ ಇವತ್ತ ಹುಡುಗಿ ಮಠಕ್ಕ ಮತ್ತೆ ಹಾರುಕೂಡ ಮಟ್ಟಕ್ಕೆ ಪವಿತ್ರವಾಗಿರ್ತಕ್ಕಂಥ ಬಾಂಧವ್ಯ ಮತ್ತಷ್ಟೇ ನಮ್ಮ ವಿರಭಾಂಕ್ಷ ಶಿವಾಜ ಅಪ್ಪನ ಮೇಲೆ ಬಹಳ ಶ್ರದ್ಧಾ ಭಕ್ತಿಯನ್ನ ಇಟ್ಕೊಂಡು ಇವತ್ತ ಹಾರುಕೂಡದ ಪರಮ ಪೂಜ್ಯನ್ ಅಂತಂದ್ರೆ ಇವತ್ತು ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರದೊಳಗೆ ಎಲ್ಲಿ ಹೋರೂ ಕೂಡ ಹಾರುಕೂಡದ ಪರಮ ಅಂತ ಕಲಿಬೇಕಾದ್ರೆ ಅದ್ರ ಹಿನ್ನೆಲೆ ಅದು ಗುರುವಾರ ಬ್ರಹ್ಮ ವಿರೂಪಾಕ್ಷ ಶಿವಾಚಾರ ಅಪ್ಪಂಗ್ ಅನ್ನುವಂತ ಅಷ್ಟೇ ಅಲ್ಲ ದಿಗಂಬರ ಕರಿವಸವ ಕೂಡ ಆಶೀರ್ವಾದ ಮೇಲಿದೆ ಇವತ್ತ ಹಾರಕೂಡದ ಪರಮ ಪೂಜ್ಯರು ನಮ್ಮ ಈ ಪುರಾಣ ಮಂಗಲಂಗ ಈ ಕಾರ್ಯಕ್ರಮದ ಮಂಗಲಂಗ ಬಂದಿದ್ದು ನಮ್ಮೆಲ್ಲರ ಒಂದು ಸುದೈವ ಅನ್ನುವಂತ ಮಾತನ್ನ ಹೇಳುತ್ತ ಅಂತ ಪರಮ ಪೂಜ್ಯರು ಷಟಸ್ಥರ ಪ್ರಬ್ರಹ್ಮ ಮತ್ತೆ ಶಿವಾಚಾರ್ಯ ರತ್ನ ವಿರೂಪಾಕ್ಷ ಶಿವಾಚಾರಪ್ಪ ಸನ್ಮಾನ ಮಾಡ್ತಾ ಇದ್ದಾರೆ ಅಷ್ಟೇ ಅಲ್ಲ ಒಂದು ತಲೆ ಚಿನ್ನದ ಉಂದರ ಗುರುಗಳಿಗೆ ಇರ್ತಾ ಇದಾರೆ ಒಂದಿಷ್ಟು ಜೋರಾದ ಚಪ್ಪಾಳನ್ನು ನಾವೆಲ್ಲರೂ ಸಲ್ಲಿಸಬೇಕಾಗಿದೆ ಅಂದ್ಯ ಚಪ್ಪಾಳೆ ನೋಡಿ ಇವತ್ತು ನಿಜವಾಗಲೂ ನಮ್ಮ ಗುರುವಿನ ಒಂದು ಸನ್ಮಾನ ನಡೀತಾ ಇದೆ ಅದು ಹಾರುಕೂಡದ ಪರಮ ಪೂಜ್ಯರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಚಪ್ಪಳೆ ಯಾರು ನಿಲ್ಲಿಸಿದ್ದಾರೆ ಬಹಳ ಸುಂದರವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಗಳನ್ನ ಹಾರುಕೊಡದ ಪರಮ ಪೂಜರು ಇವತ್ತ ವಿರೂಪಾಕ್ಷ ಶಿವಾಜ ಒಂದು ತಲೆ ಬಂಗಾರದ ಉಂಗಿರವನ್ನ ಇಡ್ತಾ ಇದ್ದಾರೆ ಒಂದಿಷ್ಟು ಜೋರ ತಪ್ಪಳ श्री जगत पंचाचर महाराज की आत्मा बसवेश्वर महाराज की दिगंबरी बसवेश्वर महाराज की महाराज की, शटस्थर प्रब्माक्षि

ఒందే స్త్రీకొన్న పరమ పూజ్య జగలు పంచ అనంత కోటి ప్రణాళిక సమర్పించి విశ్వజ్యోతి మహామానవతావారి మహాత్మాసి ఇవిత్ర సమారీ శ్రీ దిగంబర గరిభద్రేశ్వర ಜಾತ್ರಾ ಮಹೋತ್ಸವ ಗೋಪುರದ ಕರ್ತಾರೋಹಣ ಇಂತಹ ಪವಿತ್ರ ಪರ್ವಕಾಲದಲ್ಲಿ ಕಾಲದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿರಿಯ ಪೂಜರಾಗಲಿ ತಪಸ್ವಿಗಳಾಗಿ ಆಚಾರವಂತರಾಗಿ ಎಲ್ಲ ಕಿರಿಯ ಸ್ವಾಮೀಜಿಗಳಿಗೆ ಮಾರ್ಗದರ್ಶಕರಾಗಿ ಆಶೀರ್ವಾದವನ್ನು ಮಾಡುತ್ತಿರುವಂತಹ ಏಕೈಕ ಪೂಜೆ ಯಾರಾದ್ರೂ ಅಂದ್ರೆ ಅವರು ಪರಮ ಪೂಜೆ ಯುದ್ಧಾಚಾರ್ಯರು ಹೇಳಿ ಅಂತಹ ಪರಮ ಪೂಜೆಗೆ ಅನಂತಪೂರ್ತಿ ಪ್ರಣಾವಗಳನ್ನು ಸಮರ್ಪಿಸಿ ಇಂದಿನ ಪವಿತ್ರ ಸಮಾರಂಭದ ಪಾವನ ಬೀಜ ನೇತೃತ್ವವನ್ನು ವಹಿಸಿರುವಂತಹ ತಟಸ್ಥಲ ಪ್ರಭಿ ರಾಜೇಶ್ವರ ಶಿವಾಚಾರ್ಯರ ಕನ್ನಕ್ಕೆ ಬಂದಿಸಿ ಕೃಷಿ ಯೋಗಿಗಳಾಗಿ ಮಾತಿ ಕೃತಿಯಲ್ಲಿ ಕೃತ್ಯಗರಲಿ ಎದುರೋ ಹಾಗೆ ಮಾತಿ ಇದ್ದರೂ ಕೃಷಿ ಕಾಯಕಕ್ಕೆ ಅತ್ಯಂತ ಮಹತ್ವವನ್ನು ಕೊಟ್ಟಿರುವಂತಹ ಬಹಳ ಗುರುಪಾದ್ರಿ ಮಹಾಸ್ವಾಮೀಜಿಯವರ ವಂದಿಸಿ ರಾಜೇಶ್ವರ ಶಿವಾಚಾರ್ಯರಿಗೆ ವಂದಿಸಿ ಇಲ್ಲಿಯ ಭಕ್ತಿಯಿಂದ ತಮಗೆ ಗರ್ಭಶ್ಮೇಶ್ವರ ಪ್ರಾಣವನ್ನ ಅತ್ಯಂತ ಉತ್ತಮ ವಾತುಗಳಾಗಿ ನಮ್ಮ ನಾಡಿನಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿ ವಿಶ್ವಾಸದಿಂದ ವಿಶ್ವಾಸದಿಂದಲಮಾನಸದ ಮನಕ್ಕೆ ಮುಟ್ಟುವ ಹಾಗೆ ಪುರಾಣವನ್ನು ಹೇಳುವಂತಹ ಏಕೈಕ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ಪರಮಪೂಜೆ ಹಾಗೆ ಶುಭಾಚಾರ್ಯ ಸೇರ್ತಾ ಇದ್ದಾರೆ ಅವರಿಗೂ ಕೂಡ ಅನಂತಕೋಟಿ ಸಮರ್ಪಿಸಿ ಕಣ್ಣೂರು ಶ್ರೀಗಳವರಿಗೆ ವಂದಿಸಿ ಅಭಿನವ ಶ್ರೀಗಳವರಿಗೆ ವಂದಿಸಿ ಅಭಿನರ್ವ ಕಾರ್ತಿಕೇಶ್ವರಕ್ಕೆ ಬಂದಿಸಿ ವೇದಿಕೆಯ ಮೇಲೆ ಉಪಸ್ಥಿತರೆ ಅನುಭವಿಗಳೇ ಹಿರಿಯರೇ ಮಾತಿಯರೇ ಮಕ್ಕಳೇ ಇಮ್ಮೆಲ್ಲರ ಹೃದಯದಲ್ಲಿ ಬಂದಿರುವಂತಹ ಪರಮಾತ್ಮ ಶ್ರೀ ಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳು ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ ಈ ಭಾಗದಲ್ಲಿ అనేక గ్రామరే కడదాగా నమే కేవల ఆనంద ఆత్మనంద ప్రాప్తి అంత ఊరుతావు కలబుర్ సరసవేశ్వర బాధ చంద్రీేశ్వర ఆ కూడ చమ దేవిడ బ్యాణ జగజ్యోతి బసవేశ్వర అనేక మహాత్మరు ఆశీర్వదినంత పుణ్యస్థాన కళ్యాణ కర్ణాటక భాగం ಅಂತಹ ಭಾಗದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಜನಮಾನಸದಲ್ಲಿ ಹೂಡಿ ಯಾವ ಅಂದ್ರೆ ಕೂಡ ಒಂದು ಕರಿಬಸೇಶ್ವರ ಹುಡುಗಿ ಗ್ರಾಮ ಎನ್ನುವಂತಹ ಯಾಕೆಂದರೆ ಡಾಕ್ಟರ್ ಹುಡುಗಿಯಿಂದ ಅಕ್ಷಣ ಕರಿಬಶ್ವೇಶ್ವರ ಹೆಸರು ಕೇವಲ ಕಲ್ಯಾಣ ಕರ್ನಾಟಕ ಭಾಗದ ಅಷ್ಟೇ ಅಲ್ಲ ಇಡೀ ಕಲ್ಯಾಣ ನಾಡಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹುಡುಗಿಯ ಹೆಸರು ಇವತ್ತು ಪ್ರಾಪ್ತ ಆಗಿದೆ ಎಲ್ಲರ ಜನಮಾನಸದಲ್ಲಿರುವಂತಹ ಗ್ರಾಮ ಹುಡುಗಿ ಗ್ರಾಮ ಆಗಿದೆ ಹೋಗಿದ್ದ ಅವರ ಭೌತಿಕ ದೇಹ ಇಲ್ಲ ಅವರ ದೇವಾಲಯವನ್ನು ಕಟ್ಟಿದ್ದೀರಿ ಹಣದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರೆ ನಾಳೆ ದಿವಸ ಭೌತಿಕ ದೇಹೇಶ್ವರ ದೇಹ ಕಾಣ್ತಾ ಇಲ್ಲ

ಮದುವೆಯಾಗಿ ಹೋದವರನ್ನು ಆರನ್ನು ಕಾಣೆ ಕಾಣ ಹೆಣ್ಣಿಗಾಗಿ ಮಲ್ಲಿಗಾಗಿ ಮಣ್ಣಿಗಾಗಿ ಆಸ್ತಿಗಾಗಿ ಅಂತಸ್ತಿಗಾಗಿ ಸಾವಿರಾರು ಜನ ಕೋಟಿ ಕೋಟಿ ಜನ ಸುತ್ತ ಹೋಗಿದ್ದಾರ ಆದರೆ ನಿಜವಾಗಿ ಪರಮಾತ್ಮನ ಉಚೀಭೂತರಾಗಿ ಸ್ವತಃ ಸಾಕ್ಷಾತ್ ಸ್ವರೂಪಗಳಾಗಿ ಸದಾಚಾರ ಸಂಪನ್ನರಾಗಿ ಮಹಾಯೋಗಿಯಾಗಿ ಯಾರು ಬರುತ್ತಾ ಇದ್ದಾರೆ ಅಂದ್ರೆ ಕರಿಬಸುವ ಶ್ರೀಯೋಗಿಗಳು ಕರಿಬಸ್ವೇಶ್ವರರು ಬರುತ್ತಾ ಇದ್ದಾರೆ ಅಂತ ಮಾತ್ರ ಪ್ರೀತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಆರಿ ಬಸವೇಶ್ವರರು ಈಗಿನ ಹಾಗೆ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಹೋಗಲಿಲ್ಲ ಅಭ್ಯಾಸವನ್ನ ಮಾಡಲಿಲ್ಲ ಯಾವುದೇ ಡಾಕ್ಟ್ರೇಟ್ ಪದವಿ ಪಡೆಯಲಿಲ್ಲ ಆದ್ರೂ ಕೂಡ ಕರಿಬಸವೇಶ್ವರರು ಹೇಗಿರ್ತಾರೆ ಹುಚ್ಚರಾಗಿರಬೇಕು ಜನರ ಕಣ್ಣಿನಲ್ಲಿ ಮನ ಅಸ್ವತ್ತಿದಂತಿರಬೇಕು ಲಿಂಗದಲ್ಲಿ ಎನ್ನುವ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು

ಪರಮಾತ್ಮರಿಂದ ಸರ್ಟಿಫಿಕೇಟ್ ಪಡೆದಂತಹ ಮಹಾಜ್ಞಾನಿಯಾದರಾಗಿ ಶ್ರೀ ವಾಸಿೇಶ್ವರರಾಗಿ ಬಂದಿದ್ದಾರೆ ಯಾವಾಗ ಕೇರಳ ಇದ್ದಾರೋ ಸಂಸ್ಕೃತ ಕಾರಣಕ್ಕೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ನಿಜವಾದ ಜ್ಞಾನಿ ನಿಜವಾದ ಪಂಡಿತ ಪಂಡಿತ ಜ್ಞಾನಿ ಸೇರಿಿರಬೇಕು ಅಂತಾ ಮಾತ್ರ ವಕ್ ಪರಬಾಲೆಚು ಪರ ಬಲೇಚು ದೋಷ್ಟರ ಆ ತವತ್ ಸರ್ವ ಯಾವಂದ್ರಸ್ತ್ರ ತಾಯಿಯಂತೆ ಪರದ್ರವ್ಯವನ್ನ ಮಣ್ಣಿನಂತೆ ಜಗತ್ತಿನಲ್ಲಿ ಎಲ್ಲಾ ಪ್ರಾಣಿಗಳನ್ನ ತಂದೆಯ ಕಾಣ್ತಾ ಅವರೇ ನಿಜವಾದ ಧನ ಪಂಡಿತರು ಅವರೇ ಕರಿವತ್ತು ಅಂತಹ ಮಹಾತ್ಮರನ್ನ ಎಲ್ಲರೂ ಕೂಡ ಪುಣ್ಯಾಂತರಾಗಿದ್ದೀವಿ ನೀವು ಏನಾದ್ರು ಬಿ ಪಿ ಇದ್ರ ನಿಮಗೆ ಏನಾದರೂ ಶುಗರ್ ಇತ್ತು ಅಥವಾ ಮಾನಸಿಕ ಚಂಚಲತೆ ದುಗುಡತೆ ಖಿನ್ನತೆ ಏನಾದರೂ ಆಗಿದ್ದಾಗ ಅದಕ್ಕೆ ಡಾಕ್ಟರ್ ಮೆಡಿಸಿನ್ ಕೊಡ್ತಾರೆ ಮೆಡಿಸಿನ್ ತಗೊಂಡ್ರೆ ಬೇಡ ಬರುವುದಿಲ್ಲ ಆದ್ರೆ ಶಾಶ್ವತವಾಗಿರುವಂತಹ ಒಂದು ಮೆಡಿಸಿನ್ ಬೇಕು ಮಾನಸಿಕ ಶಾಂತಿಗಾಗಿ ಒಂದು ಮೆಡಿಸಿನ್ ಯಾವ್ದು ಬೇಕಂದ್ರೆ ಆಧ್ಯಾತ್ಮದ ಮೆಡಿಸಿನ್ ಅದಕ್ಕೆ ಕರಿಬಸ್ವೇಶ್ವರ ಆಶೀರ್ವಾದ ಇರುವಂತಹ ಮೆಡಿಸಿನ್ ಆಶೀರ್ವಾದ ಅದನ್ನು ಯಾರು ಪಡಿತಾ ಇದ್ದೀರಲ್ಲ ಅವರಿಗೆ ಮಾತ್ರ ನಿಜವಾದ ಆಶೀರ್ವಾದ ಆಗ್ತಾ ಇದೆ ಅನ್ನುವಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಕ್ತಿ ಪ್ರೀತಿ ವಿಶ್ವಾಸದಲ್ಲಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ನಿಜವಾಗಿ ಬಹಳ ಜನ ಇಂದಿನ ಸಮಾಜದಲ್ಲಿ ಕಾಳವನ್ನ ಸಮಯವನ್ನು ಹೆಂಗೆ ಕಳಿತಾ ಇದ್ದಾರೆ ಅಂದ್ರೆ ಕನ್ನಡ ಕವಿ ಅಂತ ಹೇಳ್ತಾ ಇದ್ದಾರ ಬಹಳ ಜನ ಸಮಯವನ್ನ ಹ್ಯಾಂಗೆ ಹರಣ ಮಾಡ್ತಾ ಇದ್ದಾರೆ ಸಮಯವನ್ನು ಹೆಂಗ್ ಕಳಿತಾ ಇದ್ದಾರೆ ಮಾತ್ರ ನಮ್ಮ ಕನ್ನಡದ ಕವಿ ಅಂದ್ಕೊಂಡು ಹೇಳ್ತಾ ಇದ್ದಾನೆ ವ್ಯಾಸಂಗಕ್ಕೆ ಸಮಯವಿಲ್ಲ ಇಲ್ಲ ಸತ್ಸಂಗಕ್ಕೆ ಸಮಯ ಇಲ್ಲ ನಾಡು ನುಡಿ ನಾಡಿಗ ಸೇವೆಗೆ ಸಮಯ ಇನ್ನುಳಿದುದಕ್ಕೆ ಎಂತಾದರೂ ಸಮಯ ಸಿಕ್ಕುವುದಯ್ಯ ಜೂಜಿಗೆ ಜಿದ್ದಿಗೆ ಜಾಡಿಗೆ ಕೇಳಿಗೆ ನಿಂದೆಗೆ ಸಿದ್ದಿಗೆ ಎಲ್ಲ ದುರ್ವಸನ ಗುರು ಅಪ್ಪಾರಗಳಿಗೂ ಸಮಯ ಇದೆ ನಿನ್ನ ಮಕ್ಕಳಿಗಾಗಿ ಸತ್ಕರ್ಮದಲ್ಲಿ ಬಾಗಿ ನಿನ್ನೆಲೆಗೆ ಸಾಗುವ ಸಮಯ ಇರುವ ಸ್ವತಂತ್ರ ಸಿದ್ಧೇಶ್ವರ ಎನ್ನುವಂತ ಮಾತನಾಡ್ತಾ ಇದ್ದಾರೆ ಅಲ್ಲಿ ಸೇರಿ ಇಂತಹ ವೈಜ್ಞಾನಿಕ ಯುಗದಲ್ಲಿ ನಾವು ಬಹಳ ಖುಷಿ ಆಯ್ತು ಹುಡುಗಿ ಅನ್ನುವಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಏನು ಬಹಳ ದೊಡ್ಡ ಊರಲ್ಲ ಕೂಡ ಒಂದು ಪುಟ್ಟ ಗ್ರಾಮದಲ್ಲಿ ಸಾವಿರಾರು ಜನ ತಾಯಿಂದರು ಬಂದಿರುವಂತಹ ಪುರಾಣವನ್ನು ಕೇಳ್ತಾ ಇದ್ದೀರ ನಿಮ್ಮ ಜೀವನದ ಕೊನೆಯ ಉಚಿತವರೆಗೂ ಕೂಡ ಮುತ್ತೈದೆ ಆಗ್ತಕ್ಕಂಥ ಭಾಗ್ಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅದ್ಭುತವಾಗಿರ್ತಕ್ಕಂಥ ಅಧ್ಯಾತ್ಮದ ದಿವ್ಯ ಶಕ್ತಿ ಕರಿಬಸವೇಶ್ವರರಲ್ಲಿ ಇದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಕರಿಬಸವೇಶ್ವರ ಮಹಾನ್ ಯೋಗಿಗಳಾಗಿ ಯಾಕಾದ್ರು ಅಂದ್ರ ನಿಜವಾದ ಸಂತ ಸಂತ ತಾರೀಕರಿಗೆ ಕೇವಲ ಕಾಲಿ ಬಟ್ಟಿ ಹಾಕಿದ ಅಕ್ಷರ ಸಂತರಾಗುವುದಿಲ್ಲ ಇವತ್ತು ಕೇವಲ ಜಪ ಮಾಡಿದಾಗ ಸಂತರಾಗುವುದಿಲ್ಲ ಕೇವಲ ಪೂಜಾ ಮಾಡಿದ ಸಂತರಾಗುವುದಿಲ್ಲ ನಿಜವಾದ ಸಂತ ತಾರೀಕರಿಗೆ ಎನ್ನುವಂತ ಮಾತನ್ನು ಸಂಸ್ಕೃತಿಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ

ಒಂದು ಮಾತು ಬಗ್ಗೆ ಬರ್ತಾ ಇದೆ ವೈಜ್ಞಾನಿಕ ಯುಗದಲ್ಲಿ ಒಂದು ಜಗತ್ತಿನ ಇತಿಹಾಸವನ್ನು ನೋಡಿದಾಗ ಕನ್ನಡದ ಒಬ್ಬ ಶ್ರೇಷ್ಠ ಕವಿ ಸಂಗಮೇಶ್ವನಿ ಎನ್ನುವ ಕವಿ ಒಂದು ಮಾತನ್ನ ಬರೀತಾ ವಚನವನ್ನು ಬರೀತಾ ಇದ್ರ ಮನಸ್ಸಿಗೆ ಅಂತ ಮಾತಾಡ್ತಾನೆ ಮನಸ್ಸಿಗೆ ದುಃಖ ಮಾಡ್ಕೊಂಡು ಒಂದು ವಚನ ಬರೀತಾ ಇದ್ದ ಕವಿ ಏನ್ ಬರಿತಾ ಇದ್ದ್ರ ಇಡೀ ಜಗತ್ತಿನ ಇತಿಹಾಸವನ್ನು ನೋಡಿದಾಗ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಂತರಿಗ ಜೀವಂತ ಇದ್ದಾಗ ಬೆಲೆಕೊಳ್ಳರ ಗದ್ದಿಗಟ್ಟಿ ಯಾತ್ರೆ ಮಾಡೋದು ಬಹಳ ಜನ ಇರ್ತಾರೆ ತಾವೆಲ್ಲರೂ ಕೂಡ ನನಗೆ ಏನ್ ಅನಿಸ್ತಾ ಇದೆ ಅಂದ್ರ ಹುಡುಗಿ ವಿರಪ್ಪ ಶಿವಾಚಾರ್ಯ ಜೀವಂತ ಇದ್ದಾಗ ನೀವು ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ರಲ್ಲ ನಿಜವಾಗಿ ನೀವು ಮಾತ್ರ ಧನ್ಯವೇನು ಅಂತ ಮಾತ್ರ ಹೇಳ್ತಾ ಇದ್ದಾರೆ ಮನಸ್ಸಿಗೆ ಇದ್ದಾನೆ ಈ ಬಹಳ ಚೆನ್ನಾಗಿ ನಾನು

ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನ ನೋಹಿಸಿ ಭಾರತ ರತ್ನ ಎಂಬ ಪದವಿ ಕೊಡುವವರು ನಾವು ತಂದೆ ತಾಯಿಗಳನ್ನ ಊಳಿಕೊಟ್ಟು ಉಪಚರಿಸದೆ ಸೂರೆಯುವವರು ನಾವು ತತ್ವಪಾಲಿಸದೆ ಚಿತ್ರ ಪೂಜೆಗೆ ಮುಂದಾಗುವ ನೋಡೆಯ ಸತ್ಯ ಸತ್ವಗಳ ಕೊಂದು ಉಗಿದು ಗೋರಿ ಗದ್ದುಗಳ ಪೂಜಿಸುವ ನಮ್ಮ ಲೋಕಾಚಾರ ಕಂಡು ಅವಳು ನೂಗಿ ನಲುವೆ ಅಂತ ಎನ್ನುವಂತಹ ಅಂತಹ ಅದ್ಭುತವಾಗಿರ್ತಕ್ಕಂಥ ವಚನವನ್ನ ಆ ಕವಿಯಲ್ಲಿ ಆ ನಿಜವಾಗಿ ಮಹಾತ್ಮರ ಕೃಪೆ ಆಗಬೇಕಾದ್ರೆ ಯಾರು ತನು ಮನ ಧನದಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ತನು ಮನ ಧನವನ್ನ ಒಂದಾಗಿ ಶ್ರೀ ಗುರುವಿನ ಪಾದಕ್ಕ ತಮ್ಮ ಭಕ್ತಿಯನ್ನು ಸಮರ್ಪಣೆ ಯಾರು ಮಾಡ್ತಾ ಇದ್ದಾರಲ್ಲ ಅವರಿಗೆ ಮಾತ್ರ ಪಾಶ್ಚಿವಾಚಾರರ ಆಶೀರ್ವಾದ ಆಗ್ತಾ ಇದೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀರ ಅಂದ್ರೆ ನಮ್ಮ ವೀರ ಸೇವ ಧರ್ಮದಲ್ಲಿ ಗುರುವಿನ ಪಾದಕ್ಕ ಹಣೆಯನ್ನ ಹಚ್ಚಿ ನಮಸ್ಕಾರ ಮಾಡಬೇಕು ನಾನು ಕೊಟ್ಟಿದ್ದೀನಿ ಯಾಕಂದ್ರ ಉರಿಯುವ ಕೆಂಡದ ಮೇಲೆ ತೃಣವ ತಂದಿರರು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತೃಣವನ್ನು ತೃಣವ ತಂದಿರಿಸಿದರೆ ಆತನ ಸರ್ವಾಂಗ ನಿಮ್ಮ ದೇಹ ಪವಿಕ್ರಾಂತ ಆಗಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂತ ಗುರುಕುಲಗಳು ಹೋಗಬೇಕಾದ್ರೆ ನಿವಾರಣೆ ಜಂಗನ ಕೋಟಿ ಲಿಂಗೆ ಚರಣೆಯೋಟಿ ಲಲಾಟೆ ಚರಣ ಕತಿ ಕೋಟಿ ಕರ್ವ ದಿನ ಕ್ಷತಿ ನೀವೆಲ್ಲರೂ ಶ್ರೇಷ್ಠ ಯಾತ್ರಕ್ಕೆ ಹೋಗ್ತಾ ಇದ್ರಿ ಕಾಶಿ ಯಾತ್ರಕ್ಕೆ ಹೋಗ್ತಾ ಇದ್ರಿ ಹೋಗ್ರಿ ಬರ್ರಿ ದರ್ಶನ ಮಾಡಿ ಆದ್ರೂ ಕೂಡ ಹಣ ಇರದೇ ಇದ್ದಾಗ ನೀವು ಕೂಡ ಹೋಗ್ಬೋದು ಯಾವ ಅಂದ್ರೆ ಭಕ್ತಿಯಿಂದ ಬೆಳಗಿನ ಜನರು ಎದ್ದುಕೊಳ್ಳಿ ವಿರುಪಾಕ್ಷಿವಚಾರ ಮುಖ ನೋಡ್ರಿ ಕೋಟಿ ಲಿಂಗದ ದರ್ಶನವಾಗುತ್ತೆ ನಿಮ್ಮ ಜೀವನದಲ್ಲಿ ಮೂರು ಧರ್ಮದ ಮೂರು ಧರ್ಮದ ಕರ್ಮದ ಫಲ ಇದ್ರು ಕೂಡ ಒಂದು ಸಲ ಗುರಿಯ ಪಾಲಕ್ಕ ಹಣಿ ಅಣಿ ಹತ್ತಿದ್ರೆ ನೂರು ವರ್ಷದ ಕರ್ಮಗಳು ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂತ ಮಾತ್ರ ಅನುಭವಗಳು ಹೇಳ್ತಾ ಇದ್ದಾರೆ ಅನೇಕ ಪೂಜೆಯನ್ನು ಮಾತನಾಡ್ತಕ್ಕಂಥವರಿದ್ದಾರೆ ಒಂದೇ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗ್ತಾ ಇದ್ದೇನೆ ಗುರುವಿನಲ್ಲಿ ಎಂತಹ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಅಂದ್ರ ಒಂದು ಸಲ ಸಣ್ಣ ಹಳ್ಳಿಯಲ್ಲಿ ದೇವೇರಿ ಗಿಡದ ಕಟ್ಟಿ ಇದಾಗ ಗುರು ಕೂತಿರ್ತಾರ ಶಿಷ್ಯ ಕೆಳ ಕೂತಿರ್ತಾರೆ ಬಾಲು ಸನ್ನಿಧಿಯಲ್ಲಿ ಶಿಷ್ಯ ಗುರುವಿಗ ಹಾಸ್ಯದಿಂದ ಬಹಳ

ಗುರು ಹೋಗ್ತಾ ಇದ್ರು ಹಿಂದ ಶಿಷ್ಯ ಬರ್ತಾ ಇದೇ ಅರ್ಧ ತಾರ ಬರುವಂತ ಸಂದರ್ಭದಲ್ಲಿ ನೋಡ್ತಾ ಇದ್ದಾರೆ ನಾಲ್ಕು ಹೆಜ್ಜೆಗಳು ಕಾಣ್ತಾ ಹೆಜ್ಜೆ ಅರ್ಧಕ್ಕೆ ಬಂದಾಗ ಏನಾಯ್ತಂದ್ರಾಲ್ಕು ಪಾದ ಇದ್ದಾರೆ ಎರಡೇ ಪಾದ ಕಾಣಿಸ್ತದ ಎರಡೇ ಹೆಚ್ಚಿ ಆಗ ಶಿಷ್ಯ ಗುರಿ ಕೇಳ್ತಾ ಇದ್ದಾರೆ ಗುರುಗಳೇ ನೀವು ಮುಂದೆ ನಡೆದ್ರಿ ನಾ ಹಿಂದೆ ಬರ್ತಾ ಇದ್ದ ಅರ್ಧ ತಾರೀಕು ಬಂದ್ರಿ ಅರ್ಧ ತಾರೀಕು ಬಂದಾಗ ನೋಡಿದ ನಡುವೆ ಕೈ ಬಿಡ್ರಿ ಯಾಕಂದ್ರೆ

ಬಂಧುಗಳಾದವರು ಬಂದು ಮುಂಡು ಹೋಗುವವರು ಬಂದ ಕಡೆಯ ನಡೆಯಲು ಗುರುವಿಗಿಂತ ಬಂದರು ಬಿಟ್ಟೇ ಸರ್ವಜ್ಞ ಇರುವ ಹಾಗೆ ನಿಮ್ಗೆ ಯಾರ್ಯಾದರೂ ಅತ್ತಿ ಕಾಡು ಭಾಳ ಆಗಿತ್ತಂದ್ರೆ ಮತ್ತು ಸ್ವಚ್ಛಿ ಸ್ವಸ ಕಾಡ್ ಆಗಿತ್ತು ಅತ್ತಿಗೆ ಅಂದ್ರೆ ಏನು ಚಿಂತೆ ಮಾಡಬೇಡಿ ವಿರೂಪಾಕ್ಷೇಶ್ವರ ವಿರೂಪಾಕ್ಷೇಶ್ವರ ಅಂತ ಅಲ್ಲರೂ ಸಲ ಗುರುವಿನ ದಾನ ಮಾಡಿ ಅತ್ತಿ ಬಾರಿ ಮನೆ ಬಂದೆ ಅದಕ್ಕಾಗಿ ದಯವಿಟ್ಟು ಇವತ್ತು ದೇವರ ದಾನ ಮಾಡಿದಾಗ ನಿಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಸರ್ ಗುರುವಿನಲ್ಲಿ ಮಾತ್ರ ಇದೆ ಮತ್ತೆ ಬಹಳ ಹೆಸರು ಕೇಳ್ರಿ ಅತಿ ಸಚಿ ಕಾಟ ಉಳಿಯಬೇಕಿಲ್ರಿ ಪಾಲ್ ಸೈಕಿಲೋಮೀಟರ್ ಬಹಳ ಚಕಾಗಿದ್ದಾರೆ ಇಲ್ಲಿ ಎಲ್ಲ ಒಳ್ಳೆಯದಾಗಿತ್ತು ಒಳ್ಳೆಯ ಸಂಸ್ಕಾರದ ಆ ದಿಸೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪೂಜೆ ಎಲ್ಲರೂ ಕೂಡ ಅದನ್ನು ಆಶೀರ್ವಚನ ನೀಡ್ತಾ ಇದ್ದಾರೆ ಅವರೆಲ್ಲರ ಆಶೀರ್ವಾದ ಉಪಾಶೀರ್ವಾದ ಆಶೀರ್ವಾದ ನಮ್ಮ ನಿಮ್ಮೆಲ್ಲರೂ ಸದಾ ಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಅದಕ್ಕೆ ವಂದಿಸುತ್ತೆ ಸತತ ಹನ್ನೊಂದು ದಿವಸಗಳ ಕಾಲ ಸಿದ್ದಗಂಗಾ ವಿಶ್ವೇಶ್ವರ ಅವರ ಪ್ರವಚನ ಕಾರ್ಯಕ್ರಮ ಅವರ ಒಂದು ಅದ್ಭುತ ವಾಣಿಯಲ್ಲಿ ನಮಗೆಲ್ಲ ತಿಳಿಸ್ಕರಿಸಿದ್ದಾರೆ ಇವತ್ತು ದೇವರ ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ ವೀರ ಕೈಲಾಸ ದೇವರ ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀಹಾರಕೂಡ ಐ ಎಚ್ ಎ ಆರ್ಕೆ ಒ ಡಿ ಎಂದು ಟೈಪ್ ಮಾಡಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು